ಚೆನ್ನಾಗಿದೆ ಸರ್, ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಪರವಾಗಿಲ್ಲ, ಚೆನ್ನಾಗಿ
ಪರವಾಗಿಲ್ಲ, ನೋಡ್ಬೋದು. ಸ್ಟೋರಿ ಇನ್ನೂ ಚೆನ್ನಾಗಿದೆ, ಜನ ಸೇರಬೇಕು, ಹೊಸೊಬ್ರಿಗೆ ಅವಕಾಶ ಕೊಡಲೇಬೇಕು. ಹ್ಞೂ ತುಂಬ ಚೆನ್ನಾಗಿದೆ.
Raja rani ಕಾನ್ಸೆಪ್ಟ್ ಬಗ್ಗೆ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಟ್ರಿ ರೀ. ರಾಜ ರಾಣಿನ ಜೀವನಕ್ಕಿಂತ ಜೀವನ ಮುಖ್ಯ ಅಂತಾರೆ, ಪ್ರೀತಿಗಿನ್ನ ಪ್ರೀತಿಸೋರು ಮುಖ್ಯ ಅಂತಾರೆ. ರಾಜ ರಾಣಿನ ಎಲ್ಲ ಹುಡುಗರು ಥರ ಆಕಾಶದಷ್ಟು ಇಷ್ಟಪಡ್ತಾನೆ, ಬೆಟ್ಟದಷ್ಟು ಲವ್ ಮಾಡ್ತಾನೆ ಅಂತ ಅವ್ರ ತಾಣೆಗೂ ಸುಳ್ಳು ಹೇಳ್ತಿಲ್ಲ. ಆ ಪುಟ್ಟರ್ದು ಎಷ್ಟಿದೆಯೋ ಅದ್ರಲ್ಲಿ ಅವ್ರ ಬಗ್ಗೆ ಎಷ್ಟು ಪ್ರೀತಿ ಇರಿಸುತ್ತೋ ಅಷ್ಟು ಮಾತ್ರ ಪ್ರೀತಿಸ್ತಾರೆ. ದಿನ ಅವ್ರನ್ನ ಕದ್ದು ಕದ್ದು ನೋಡಿ ಎಂಡಾಗ್ದಷ್ಟು ಕನ್ಸು ಕಂಡು ಆ ಇಟ್ಕೆ ಗುಡಿಯಲ್ಲಿ ಪುತ್ತರ ಮನೆ ಕಟ್ಟಿ ಹಾರ್ಟನ್ನ ಲಿಸ್ಟಲ್ಲಿ ಅವ್ರನ್ನ ಕಂಪ್ಲೀಟಾಗಿ ಕೂರಿಸ್ಬಿಟ್ಟಿದ್ದಾರೆ ರೀ. ಸಾವೇ ಇಲ್ಲದೆ ಬದುಕೋದಕ್ಕೆ ರಾಜನಿಗೆ ಆಸೆ ಇತ್ತು, ಆದರೆ ಆ ಭೂಮಿ ಮೇಲೆಲ್ಲ ಆ ರಾಣಿ ಕಾಣ್ತಾ ಇರೋದು ಗೊತ್ತಾ, ಆ ಪ್ರೀತಿನ ನೆನಪು ಆ ಕನಸುಗಳಲ್ಲಿ. ಇಷ್ಟಕ್ಕೂ ಅವ್ರು ಯಾರೋ ಇವ್ರು ಯಾರೋ, ಅವ್ರು ಯಾಕೆ ಅಷ್ಟು ಪ್ರೀತಿ ಪಾಲಿಸ್ತಾರೆ ಗೊತ್ತಾ ರೀ? ಪ್ರೀತಿ ಅನ್ನೋ ವಿಷಯ ಬಂದಾಗ ಒಂದು ಗಂಡು ಒಂದು ಹೆಣ್ಗಿರೋ ವ್ಯತ್ಯಾಸ ಏನು ಗೊತ್ತೇನ್ರಿ? ಹೆಣ್ಮಕ್ಳು ಬದುಕನ್ನ ಪ್ರೀತಿಸ್ತಾರೆ, ಅದೇ ರಾಜನ್ ಥರ ಗಂಡು ಮಕ್ಕಳು ಆ ಪ್ರೀತಿನ ಬದುಕಿಸ್ತೀವಿ, ಆ ಪ್ರೀತಿನ ಉಳಿಸ್ತೀವಿ, ಆ ಪ್ರೀತಿನ ಬೆಳೆಸ್ತೀವಿ, ಆ ಪ್ರೀತಿನ ನೆನೆಸ್ತೀವಿ. ಅರ್ಥ ಮಾಡ್ಕೊಳ್ರಿ. Thank you.
Thank you sir. ನೀವು
ಚೆನ್ನಾಗೈತೆ.
ಇಷ್ಟ ಆಯ್ತಪ್ಪ?
ಹಾಂ,
ಹೇಳಿ, ಏನು ಇಷ್ಟ ಆಯಿತು?
ಚೆನ್ನಾಗೈತೆ.
ಮೂವಿ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ.
ನನ್ನ ಹೆಸರು ಮರ್ತೋಯ್ತು. ಸೂಪರ್ ಆಗಿದೆ ಎಲ್ಲ.
ಇಷ್ಟ ಆಯಿತು?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ಮೊದಲ ಪ್ರಯತ್ನ ಚೆನ್ನಾಗಿದೆ.
ರಾಜೇಶ್ ಕೃಷ್ಣ ಅವ್ರು ಹಾಡು ಹಾಡಿದ್ದಾರೆ, ಚೆನ್ನಾಗಿದೆ, ನೋಡ್ಬೋದು. ಸ್ಟೋರಿ
ಚೆನ್ನಾಗಿದೆ, ಸಾಂಗ್ಸ್ ಎಲ್ಲ ಸೂಪರ್ ಆಗಿದೆ. ಪಿಕ್ಚರ್
ಚೆನ್ನಾಗಿ ಚೆನ್ನಾಗಿದೆ.
ಹೀರೋ ಹೊಸ ಹೀರೋ, ಇನ್ನು ವಿಲನ್ಗಳು ಚೆನ್ನಾಗಿ ಮಾಡಿದ್ದಾರೆ. ಫೈಟು ಗೀಟು ಹಾಡು ಎಲ್ಲ ಚೆನ್ನಾಗಿ ಬಂದಿದೆ. ಮೂವಿ ಚೆನ್ನಾಗಿದೆ. ಕನ್ನಡ
ಮೂವಿ ಸೂಪರ್ ಇದೆ. ನಮ್ಮ ಫ್ರೆಂಡ್ ಅವರು ಹತ್ತು ವರ್ಷದಿಂದ ಅವರು, ಆದರೆ ಮೂವಿ ಸೂಪರ್ ಆಗಿದೆ, ಚೆನ್ನಾಗಿದೆ. ಇಲ್ಲ ಇಲ್ಲ ಅಂತ ನೋಡ್ಬೋದು, ಸರಿ ಇದೆ, ಸೂಪರ್ ಇದೆ.
ಚೆನ್ನಾಗಿತ್ತು. ಹೀರೋ ಇಷ್ಟ ಆಯಿತು.
ಚೆನ್ನಾಗಿದೆ ಸ್ಟೋರಿ, ಚೆನ್ನಾಗಿದೆ ಸ್ಟೋರಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಹಾಡು ಚೆನ್ನಾಗಿದೆ, ಸ್ಟೋರಿ ಮಾತ್ರ ಸೂಪರ್ ಆಗಿದೆ. ಎಲ್ಲ ಫ್ಯಾಮ್ಲಿ ನೋಡ್ಬೋದು ಅಂಥ ಸ್ಟೋರಿಗಳು ತುಂಬ ಇಷ್ಟ ಆಯಿತು.